ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ ಅಂದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ವಿಶ್ವಸಂಸ್ಥೆಯ ಪ್ರಮುಖ ಅಂಗಗಳಲ್ಲಿ ಒಂದು. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ನಿರ್ವಹಣೆ ಮಾಡುವುದು ಭದ್ರತಾ ಮಂಡಳಿಯ ಪ್ರಾಥಮಿಕ ಕೆಲಸ. ಈ ಭದ್ರತಾ ಮಂಡಳಿಯು ಮೂಲತಃ ಹನ್ನೊಂದು ಸದಸ್ಯರನ್ನ ಹೊಂದಿತ್ತು. ಐದು ಖಾಯಂ ಸದಸ್ಯರು ಮತ್ತು ಆರು ಶಾಶ್ವತವಲ್ಲದ ಸದಸ್ಯರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಯುಎನ್ ಚಾರ್ಟರ್ಗೆ ತಿದ್ದುಪಡಿಯು ಕೌನ್ಸಿಲ್ ಸದಸ್ಯತ್ವವನ್ನು ಹದಿನೈದಕ್ಕೆ ಏರಿಸಿತು. ಆಗಿನ ಸಮಯದಲ್ಲಿ ಪ್ರಬಲ ರಾಷ್ಟ್ರಗಳಾಗಿದ್ದ United States, Russia, France, Britain ಮತ್ತು ಚೀನಾ ದೇಶಗಳು ಭದ್ರತಾ ಮಂಡಳಿಯ ಖಾಯಂ ಸದಸ್ಯ ರಾಷ್ಟ್ರಗಳಾದವು. ಭೌಗೋಳಿಕ ಪ್ರದೇಶಗಳ ನಡುವೆ ಸಮಾನ ಪ್ರಾತಿನಿಧ್ಯವನ್ನು ಸಾಧಿಸಲು ಶಾಶ್ವತವಲ್ಲದ ಸದಸ್ಯ ರಾಷ್ಟ್ರಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಈ ಸದಸ್ಯತ್ವದ ಅವಧಿ ಎರಡು ವರ್ಷಗಳು ಮಾತ್ರ. ಖಾಯಂ ಸದಸ್ಯ ರಾಷ್ಟ್ರಗಳಿಗೆ ಭದ್ರತಾ ಮಂಡಳಿಯಲ್ಲಿ ವಿಟೋ ಅಧಿಕಾರವನ್ನು ಹೊಂದಿದೆ. ಖಾಯಂ ಸದಸ್ಯ ರಾಷ್ಟ್ರಗಳು ಕೆಲವು ಬಾರಿ ಭದ್ರತಾ ಮಂಡಳಿಯನ್ನು ನಿಷ್ಪರಿಣಾಮಕಾರಿಯನ್ನಾಗಿ ಮಾಡಿದ ನಿದರ್ಶನಗಳಿವೆ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಯುನೈಟೆಡ್ ನೇಷನ್ಸ್ ಮತ್ತು ಸೋವಿಯತ್ ರಷ್ಯಾದ ನಡುವೆ ನಡೆಯುತ್ತಿದ್ದ ಶೀತಲ ಸಮರದ ಸಮಯದಲ್ಲಿ ಭದ್ರತಾ ಮಂಡಳಿಯ ನಿಯಮಗಳನ್ನು ಗಾಳಿಗೆ ತೂರಲಾಗಿತ್ತು. ಖಾಯಂ ಸದಸ್ಯ ರಾಷ್ಟ್ರಗಳೇ ಅನೇಕ ಬಾರಿ ಭದ್ರತಾ ಮಂಡಳಿಯ ನೀತಿ ನಿರೂಪಗಳನ್ನು ಉಲ್ಲಂಘಿಸಿದೆ ಎಂಬ ಆರೋಪಗಳಿವೆ. ಜಾಗತೀಕರಣದ ಪ್ರಭಾವದ ಕಾರಣದಿಂದ ಇವತ್ತು ಅನೇಕ ದೇಶಗಳು ಆರ್ಥಿಕವಾಗಿ ಮತ್ತು ಮಿಲಿಟರಿ ಶಕ್ತಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ತನ್ನದೇ ಪ್ರಭಾವವನ್ನು ಬೀರುತ್ತಿದೆ. ಈ ಕಾರಣದಿಂದಾಗಿ ಅನೇಕ ರಾಷ್ಟ್ರಗಳು ತಮಗೂ ಭದ್ರತಾ ಮಂಡಳಿಯಲ್ಲಿ ಖಾಯಂ ಸದಸ್ಯತ್ವ ನೀಡಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. ಪ್ರಸ್ತುತ ವಿಶ್ವಸಂಸ್ಥೆಯ ಸಾಮಾನ್ಯ ಅಧಿವೇಶನದಲ್ಲಿ ಜಿ ಫೋರ್ ದೇಶಗಳಾದ ಭಾರತ, ಜರ್ಮನಿ, ಬ್ರೆಜಿಲ್ ಮತ್ತು ಜಪಾನ್ ದೇಶಗಳು ಭದ್ರತಾ ಮಂಡಳಿಯ ಸುಧಾರಣೆಯ ಬೇಡಿಕೆಯನ್ನು ಬಲವಾಗಿ ಪ್ರತಿಪಾದಿಸಿದೆ. ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯತ್ವಕ್ಕಾಗಿ ಈ ನಾಲ್ಕು ದೇಶಗಳು ಪರಸ್ಪರ ಪ್ರಯತ್ನವನ್ನ ಬೆಂಬಲಿಸುತ್ತಿವೆ. ವಿಶ್ವಸಂಸ್ಥೆ ಸ್ಥಾಪನೆಯಾಗಿ ಏಳು ದಶಕಗಳು ಕಳೆದಿವೆ. ಅಂದಿನಿಂದ ಜಗತ್ತು ಬಹಳಷ್ಟು ಬದಲಾಗಿದೆ. ಆದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ರಚನೆ ಮಾತ್ರ ನಿಂತ ನೀರಾಗಿದೆ ಎಂಬ ಆರೋಪ ಇದೆ. ಭದ್ರತಾ ಮಂಡಳಿಯ ಆಡಳಿತ ಸುಧಾರಣೆ ಆಗಬೇಕು. ಕಳೆದ ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳಿಂದ ಭಾರತವು ಖಾಯಂ ಸದಸ್ಯತ್ವಕ್ಕಾಗಿ ಆಗ್ರಹಿಸುತ್ತಾ ಬರುತ್ತಿದೆ. ಇದೀಗ ಈ ಪ್ರಯತ್ನ ಮತ್ತಷ್ಟು ಬಲಗೊಂಡಿದ್ದು, ಅಮೆರಿಕ, ಫ್ರಾನ್ಸ್, ರಷ್ಯಾ ಮತ್ತು ಬ್ರಿಟನ್ ಭಾರತವನ್ನು ಭದ್ರತಾ ಮಂಡಳಿಯ ಖಾಯಂ ಸದಸ್ಯತ್ವಕ್ಕೆ ಬೆಂಬಲಿಸಿವೆ. ಇದಕ್ಕೆ ಚೀನಾ ಮಾತ್ರ ತಕರಾರನ್ನ ಒಡ್ಡಿ ಅಡ್ಡಿಯಾಗಿದೆ. ಯಾವುದೇ ದೇಶವನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಖಾಯಂ ಸದಸ್ಯ ಮಾಡಬೇಕಾದರೆ ಪ್ರಸ್ತುತ ಇರುವ ಎಲ್ಲಾ ಖಾಯಂ ದೇಶಗಳ ಬೆಂಬಲ ಬೇಕಿರುವುದು ಭದ್ರತಾ ಮಂಡಳಿಯ ನಿಯಮ. ಚೀನಾ ಮಾತ್ರ ಈ ಎಲ್ಲಾ ದೇಶಗಳನ್ನ ಖಾಯಂ ಸದಸ್ಯರನ್ನಾಗಿ ಮಾಡಲು ವಿರೋಧಿಸುತ್ತಿದ್ದು, ಈ ಕಾರಣದಿಂದಾಗಿ ಜಿ ಫೋರ್ ದೇಶಗಳು ಖಾಯಂ ಸದಸ್ಯತ್ವವನ್ನು ಪಡೆಯಲು ಅವಕಾಶ ವಂಚಿತವಾಗುತ್ತಿದೆ.
ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಸುಧಾರಣೆಗಳನ್ನು ತರಬೇಕಾದರೆ ಭಾರತವು ಅದರ ಖಾಯಂ ಸದಸ್ಯ ರಾಷ್ಟ್ರವಾಗಬೇಕು ಎಂದು ಈ ಬಾರಿಯ ಸಾಮಾನ್ಯ ಅಧಿವೇಶನದಲ್ಲಿ ಭೂತಾನ್ ಮತ್ತು ಪೋರ್ಚುಗಲ್ ದೇಶಗಳು ಪ್ರತಿಪಾದಿಸಿವೆ. ಭದ್ರತಾ ಮಂಡಳಿಯು ನಿಂತ ನೀರಾಗಬಾರದು, ಅದರ ನೀತಿ ನಿರೂಪಣೆಗಳು ಕಾಲಕಾಲಕ್ಕೆ ಬದಲಾವಣೆಯಾಗುತ್ತಿರಬೇಕು. ಈ ನಿಟ್ಟಿನಲ್ಲಿ ಭದ್ರತಾ ಮಂಡಳಿಯಲ್ಲಿ ಭಾರತವು ಖಾಯಂ ಸದಸ್ಯ ರಾಷ್ಟ್ರ ಆಗಬೇಕು ಎಂಬುದು ಎಲ್ಲರ ಅಭಿಪ್ರಾಯ. ಆದರೆ ಚೀನಾ ದೇಶವು ಖಾಯಂ ಸದಸ್ಯ ದೇಶ ಆಗಿರುವವರೆಗೆ ಇದು ಅಸಾಧ್ಯ ಎಂಬುದು ಕೂಡ ನಾವು ಮನಗಾಣಬೇಕಾಗಿರುವ ವಿಚಾರ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.